ಒಬ್ರನ್ನ ಎಕ್ಸೋದು, ಒಬ್ರನ್ನ ತೆಗಳೋದು ಬಿಟ್ಬಿಡ್ರಿ ಇವೆಲ್ಲನೂ. ಈ ಚಿಲ್ಲರೆ ಮಾತುಗಳು, ಕ್ಲಾಸ್ ಮಾತುಗಳು, ಕುಡ್ದ ಮಾತುಗಳು ಬಿಟ್ಬಿಡ್ರಿ. ಇನ್ನ ಏನನ್ನ ಮಾಡ್ಬೇಕಂತೀರಾ, ಇನ್ 2 ವರ್ಷ ಬಿಟ್ಕೊಂಡ್ ಬಂದ್ ವಿಡಿಯೋ ಮಾಡ್ರಿ, ಅವತ್ತು ನಾನು ಇರ್ತೀನಿ. ನನ್ನನ್ನೋರು ಬಸವಣ್ಣನವ್ರು ಎಲ್ಲೋ ತರ ನೋಡೋಣ. ಆಮೇಲೆ ಸಪ್ಲಾಮ್ನಾಗ ಅಲ್ಲಾಡ್ಸ್ಬಿಡ್ತೀನಿ, ಇದ್ ಮಾಡ್ಬಿಡ್ತೀನಿ ಅಂದ್ರು.
ನಿಜವಾದ ಮಾತು.
ಅಲ್ಲಾಡ್ಸಿದ್ದು ನೋಡಿದ್ದೀನಿ, ಎಲ್ಲ ನೋಡಿದೀನಿ. ಸಪ್ಲಾಮ್ನೋ ಮದ್ದೂರಮ್ನೆಲ್ಲ ನಮ್ ಕೈಯಾಗ ಅವ್ರೆ. ಬಸವಣ್ಣ ದೇವ್ರು ಒಂದು ಸಲಿ ಏನಾನ ತಲೆ ಕೆಡ್ಸ್ಕೊಂಡು ಲಾಳ ಹಾಕಿ ತುಳ್ದ್ಬಿಟ್ನಂದ್ರೆ ಪಾತಾಳಕ್ ಹೋಗ್ಬಿಡ್ಬೇಕು. ಹಳ್ಳಿಕಾರರು ಅನ್ನೋದು ಎಲ್ರಿಗೂ ಗೊತ್ತಲ್ಲ. ಇವಾಗ ಹೊಸದಾಗಿ ನಾಟಿ ಹಸು ಅಂತೆ. ಎಂತ ವಿವೇಕಿಗಳು.
KA42 Ramanagara.
Max okay. ಇವರು ಸುದೀಪ್ ಅಣ್ಣನ ಅಭಿಮಾನಿ ಅಂತೆ, ಆ ಕಾರಣಕ್ಕೋಸ್ಕರ ಮ್ಯಾಕ್ಸ್ ಅಂತ ಇಟ್ಟಿದ್ದಾರೆ. ನಾಲ್ಕಲ್ಲಲ್ಲಿ ನೋಡ್ರಿ, ತೆಗಿಯೋಣ. ನಾಲ್ಕಲ್ಲಿಗೆ ಇಷ್ಟು ಎತ್ತರವಾದ ಓರಿ. ಆಮೇಲೆ ತೆರೆ ಇರ್ಬೇಕು. ಓರಿಗೆ ತೆರೆ ಇದ್ರೆ ಕರುಗಳು 100% ವೈಟ್ ಹುಡ್ತವೆ ಅಂತಂದ್ರೆ ಬೂದಿ ಇದ್ರೂನು ಬೀಜ ಹೊಡೆದ್ಮೇಲೆ ಬಣ್ಣ ಬರ್ತದೆ ಅನ್ನೋದು ಪ್ರತೀತಿ, ಮತ್ತೆ ಅದು ಸತ್ಯ. ನಮಸ್ಕಾರ. ಇವತ್ ನಾವು ಎಲ್ಲಿದ್ದೀರಿ ಅಂತಂದ್ರೆ ಐನಗುಡಿ ಜಾತ್ರೆ, ಕೆಂಗಲ್.
ಮಾತಾಡಬೇಡಿ.
ಐನಗುಡಿ ಕೆಂಗಲ್ ಎರಡು ಹೆಸರು ಇರ್ತಕ್ಕಂಥ ಜಾತ್ರೆ ಇದು. ಇಲ್ಲಿ ವಿಶೇಷತೆ ಏನಂತಂದ್ರೆ ಬೀಜ ದೋರಿಗಳು ಮತ್ತೆ ಸಣ್ಣ ಕರ. ಯಾವ್ದಾದ್ರು ಓರಿಗೆ ಆಗ್ಬೇಕಾಗಿರ್ತಕ್ಕಂಥ ಕರ ತಗೊಬೇಕಂತಂದ್ರೆ ಐನಗುಡಿನಲ್ಲಿ ತಗೊಳೋದು ಅವತ್ತಿಂದನೂ ವಾಡಿಕೆ.
ಭಾರಿ ಫೇಮಸ್.
ಯಾಕಂತಂದ್ರೆ ಈ ಸುತ್ತಮುತ್ತ ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಮಾಗಡಿ ಇರ್ಬೋದು, ಈ ಕನಕಪುರ, ಈ ಆರವಳ್ಳಿ ಸುತ್ತಮುತ್ತದೆಲ್ಲ ಇಲ್ಲಿಗೆ ಬರೋದು ಕರ. ಆಮೇಲೆ ಇವತ್ ಈ ಓರಿ ಬಗ್ಗೆ ಹೇಳ್ಬೇಕಂತಂದ್ರೆ ಇದ್ರ ಹೆಸರು ಮ್ಯಾಕ್ಸ್ ಅನ್ಬಿಟ್ಟು. ಯಾವ್ದು?
42.
ಇಷ್ಟೇನಾ ಹೇಳ್ರಿ ವಾಯ್ಸು? ಮ್ಯಾಕ್ಸ್
KA42 Ramanagara.
Max okay. ಇವರು ಸುದೀಪ್ ಅಣ್ಣನ ಅಭಿಮಾನಿ ಅಂತೆ, ಆ ಕಾರಣಕ್ಕೋಸ್ಕರ ಮ್ಯಾಕ್ಸ್ ಅಂತ ಇಟ್ಟಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಒಂದು ಓರಿಗೆ ಈ ರೀತಿ ಹೆಸರುಗಳು ಇಟ್ಟು ಅದನ್ನ ಮೆರೆಸೋದು. ಇವಾಗ ನಾವು CR7 ಅಂತ ಇಟ್ಟಿದ್ರಿ, ಇವತ್ತು ಅದು ಮೆರಿತೈತೆ. ಇವತ್ತು ಮ್ಯಾಕ್ಸ್ ಅನ್ನೋ ಓರಿ ನಾಲ್ಕಲ್ಲಲ್ಲಿ ನೋಡ್ರಿ, ತೆಗಿಯೋಣ ಅಂತೀರಿ ನಾವು, ಎರಡೇ ಸ್ವಾಗೆ ಅಂತೀರಿ. ಈ ಕಡೆ ಕೆಲವರು ಡ್ರಾಪ್ಸ್ ಅಂತಾರೆ ಅಲ್ಲಣ್ಣ, ಹಾ ರೇಕು ಅಂತಾರೆ.
ಟಾಪ್ ಅಂತಾರೆ, ನಾಮ ಅಂತಾರೆ, ರೇಕು ಅಂತಾರೆ.
ಇದು ಒಂದೊಂದು ಪ್ರಾಂತ್ಯಕ್ಕೂ ಒಂದೊಂದ್ ತರ. ಬಟ್ ಎಲ್ಲೇ ಹೋದ್ರು ಎರಡೇ ಇರ್ಬೇಕು, ಅಡ್ಡಾಮ ಇರಬಾರ್ದು, ಇಲ್ಲ ಕ್ರಾಸ್ ಇರಬಾರ್ದು, ಜಾಸ್ತಿ ವೈಟು ಇರಬಾರ್ದು. ಆಮೇಲೆ ಗೋಪುರ ಹೆಂಗಿರ್ಬೇಕಂತಂದ್ರೆ ಒಬ್ಬೊಬ್ರು ಒಂದೊಂದ್ ರೀತಿ ಹೇಳ್ತಾರೆ. ಒಬ್ರು ಸೊರೆಕಾಯಿ ಅಂತಾರೆ, ಇನ್ನೊಬ್ಬೊಬ್ರು ಇಟ್ಟು ಮುದ್ದೆ ಇದ್ದಂಗೆ ಇರ್ಬೇಕು, ಶಿವಲಿಂಗ ಇದ್ದಂಗೆ ಇರ್ಬೇಕು ಅಂತಾರೆ. ಯಾವ ಕಡೆನೂ ವಾಲಿರ್ಬಾರ್ದು, ಗೋಪುರ ಒಂದೇ ರೀತಿ ಇರ್ಬೇಕು. ಆಮೇಲೆ ತೆರೆ ಇರ್ಬೇಕು. ಓರಿಗೆ ತೆರೆ ಇದ್ರೆ ಕರುಗಳು 100% ವೈಟ್ ಹುಡ್ತವೆ ಅಂತಂದ್ರೆ ಬೂದಿ ಇದ್ರೂನು ಬೀಜ ಹೊಡೆದ್ಮೇಲೆ ಬಣ್ಣ ಬರ್ತದೆ ಅನ್ನೋದು ಪ್ರತೀತಿ, ಮತ್ತೆ ಅದು ಸತ್ಯ ಅಲ್ವಣ್ಣ? ಆಮೇಲೆ ನಾನ್ ಕಂಡಂಗೆನೇನೆ ರೇವಣ್ಣವರು ಸುಮಾರು ಓರಿಗಳನ್ನ ಇವತ್ತವರೆಗೂ ಇವಾಗೂ ಕಟ್ತಕ್ಕಂಥ ಓರಿಗಳು ಇವ್ರ ಕಡೆಯಿಂದ ಹೋಗಿರೋವು ಸುಮಾರು ಇದಾವೆ. ಅಲ್ಲಿ ವಿಡಿಯೋ ಮಾಡಿರ್ತಕ್ಕಂಥವ್ರು ಈ ನಡುವೆ ಹೇಳ್ತಾರೆ ಏನಂತಂದ್ರೆ, ಓರಿ ನಾವು ರೇವಣ್ಣ ಹತ್ರದಿಂದ ತಂದಿದ್ದೀರಿ ಅಂತ ಹೋರಿಗಳನ್ನ. ತುಂಬಾ ಖುಷಿ ಆಗುತ್ತೆ. ದಯವಿಟ್ಟು ರೈತನ ಪ್ರೋತ್ಸಾಹ ಮಾಡ್ರಿ. ಒರಿಜಿನಲ್ ರೈತರು ಅಂತಂದ್ರೆ ಹಸುನ್ ಕಟ್ಸ್ತಕ್ಕಂಥವ್ರಿಗೆ ಪ್ರೋತ್ಸಾಹ ಮಾಡ್ರಿ. ಯಾಕಂತಂದ್ರೆ ಇವತ್ತು ತಳಿ ಏನಾದ್ರೂ ಉಳಿತೈತಂದ್ರೆ ಇವರಿಂದಾನೇನೆ. ಈ ತರ ಇವರಿಂದಾನೆ ಅಂತಂದ್ರೆ ಇವ್ರೊಬ್ರನ್ನೇ ಹೇಳಿದ್ರಿ ಅಂತ ಅನ್ಕೊಂಬೇಡ್ರಿ. ಅಂದ್ರೆ ಓರಿ ಕಟ್ಟಿ ಸಾಕ್ತಕ್ಕಂಥ ಎಲ್ಲಾ ರೈತರಿಂದ ಇವತ್ತು ದನ ಉಳಿತಾ ಇರೋದು, ಕರ ಹುಟ್ಟುತ್ತಾ ಇರೋದು ಯಾವ್ದು ಅಂತ. ಯಾಕಂತಂದ್ರೆ ಹಳ್ಳಿಕಾರ್ಗೆ ಪರಾಗಸ್ಪರ್ಶ ಬೇಕೇ ಬೇಕು. ಈ ಇಂಜೆಕ್ಷನ್ ಅವೆಲ್ಲ ಕೆಲ್ಸಕ್ಕೆ ಬರಲ್ಲ ಏನಣ್ಣ.
ಹೌದು,
ಅದೇ ರೀತಿನಲ್ಲಿ ನಮ್ಮ ಬಸ್ತಿ ವೆಂಕಟೇಶ್ ಅಣ್ಣ ಅಂತಂದ್ರೆ ಬಸ್ತಿ ಓರಿ, ಬಸ್ತಿ ಬಲರಾಮನ ಓನರು ಇತ್ತೀಚೆಗೆ ಒಂದ್ 2-3 ತಿಂಗಳಲ್ಲಿ ತೀರ್ಕೊಂತು ಓರಿ. ತೀರ್ಕೊಂಡವಾಗ ನಾವು ಹೋಗಿದ್ರೆ ಅಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ಒಂದು ಓರಿಯಿಂದ ನಾವೆಲ್ಲ ಒಂದು ಹೆಂಗಾಗ್ಬಿಟ್ಟಿದ್ರ ಅಂತಮ್ಮಂದ್ರ ಕಣ ಹೆಚ್ಚಾಗ್ಬಿಟ್ಟಿದ್ರಿ ಈ ದನದಿಂದ ಮಾತ್ರನೇ.
ಹೆಚ್ಚಾಗಿದೆ.
ಆ ಕಾರಣಕ್ಕ ಯಾರೋ ಕೆಲವು ಮಾತುಗಳಿಂದ ಒಬ್ರನ್ನ ಎಕ್ಸೋದು ಒಬ್ರನ್ನ ತೆಗಳೋದು ಬಿಟ್ಬಿಡ್ರಿ ಇವೆಲ್ಲನೂ. ಈ ಚಿಲ್ಲರೆ ಮಾತುಗಳು, ಕ್ಲಾಸ್ ಮಾತುಗಳು, ಕುಡ್ದ ಮಾತುಗಳು ಬಿಟ್ಬಿಡ್ರಿ. ಅಪ್ಪನ್ ಕುಡ್ದಂಗೆ ಅಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ, ಬೆಳೆದ್ರೆ ಅಪ್ಪನ್ ಕುಡ್ದಂಗೆ ಬೆಳಿಬೇಕು. ಯಾರೊಬ್ರನ್ನು ತೆಗಳ್ದಿರ, ಯಾರೊಬ್ರನ್ನು ನೋವು ಕೊಡ್ತೀರ. ಏನಣ್ಣ, ನಾನು ಜಾತ್ರೆನಲ್ಲಿ ಎಷ್ಟೋ ಲಕ್ಷ ಖರ್ಚು ಮಾಡಿದೆ, ನನ್ ತಾಕತ್ತು.
ಸತ್ಯ ಸತ್ಯ.
ಇನ್ನ ಪುಣ್ಯಾತ್ಮ ಇನ್ನೊಬ್ನ ಇನ್ನ ಹೆಚ್ಚು ಖರ್ಚು ಮಾಡ್ಲಿ, ಅದು ಅವನ್ ತಾಕತ್ತು. ಅದನ್ನ ತೆಗಳೋದು ಅವಶ್ಯಕತೆ ಏನೈತೆ ಅಲ್ವಾ?
ಹೌದು
ಆ ಕಾರಣಕ್ಕ ಇದು. ಆಮೇಲೆ ಬಸವಣ್ಣ ದೇವ್ರು ಒಂದು ಸಲಿ ಏನಾನ ತಲೆ ಕೆಡ್ಸ್ಕೊಂಡು ಲಾಳ ಹಾಕಿ ತುಳ್ದ್ಬಿಟ್ನಂದ್ರೆ ಪಾತಾಳಕ್ ಹೋಗ್ಬಿಡ್ಬೇಕು. ಯಾಕೆ ಹೇಳ್ತೀನಿ, ನಾನು ವಯಸ್ಸಾಗ ನಾನು ಚಿಕ್ಕವನೇ, ನನ್ನ ಕಣ್ಣು ಮುಂದೆ ಮೀಸೆ ತಿರುದವ್ರು ನಾನೇ ಅಂದವ್ರು ಎಲ್ಲ ಹೋಗ್ಬಿಟ್ರು ನಿಜನಣ್ಣ.
ಅಣ್ಣ, ಸತ್ಯ, ಅದು ನಿಜವಾದ ಮಾತು.
ಆಮೇಲೆ ಸಪ್ಲಾಮ್ನಾಗ ಅಲ್ಲಾಡ್ಸ್ಬಿಡ್ತೀನಿ, ಇದ್ ಮಾಡ್ಬಿಡ್ತೀನಿ ಅಂದ್ರು. ಅಲ್ಲಾಡ್ಸಿದ್ದು ನೋಡಿದ್ದೀನಿ, ಎಲ್ಲ ನೋಡಿದೀನಿ. ಸಪ್ಲಾಮ್ನೋ ಮದ್ದೂರಾಮ್ನೆಲ್ಲ ನಮ್ ಕೈಯಾಗ ಅವ್ರೆ. ಏನ್ ಹೇಳ್ತೀನಿ ಅಂತಂದ್ರೆ, ಯಾರು ತೆಗಿಲ್ಬೇಡ್ರಿ. ಯಾಕಂತಂದ್ರೆ ಅವ್ರವ್ರ ತಾಕತ್ತು ನೋಡಪ್ಪ. 100 ರೂಪಾಯಿ ಖರ್ಚು ಮಾಡೋನ್ ಅವ್ನ್ ತಾಕತ್ತು, 1000 ರೂಪಾಯಿ ಖರ್ಚು ಮಾಡೋನ್ ಅವ್ನ್ ತಾಕತ್ತು, ಲಕ್ಷ ಖರ್ಚು ಮಾಡೋನ್ ಅವ್ನ್ ತಾಕತ್ತು ಅಲ್ವಾ? ಇದ್ರಲ್ಲಿ ಇದು ವ್ಯಂಗ್ಯವಾದ ಮಾತುಗಳು ಮಾತಾಡೋದು ಅವಶ್ಯಕತೆ ಏನೈತೆ? ಆಯ್ತಾ? ಏನಿಲ್ಲ. ಇವತ್ತು 10 ಲಕ್ಷ ರೂಪಾಯಿ ಎತ್ ಕಡಿದ್ರು ಅದು ಹಳ್ಳಿಕಾರ್ ವರಿನೇ.
ಬಸವಣ್ಣನ ಬಸವಣ್ಣನ
1000 ರೂಪಾಯಿ ಕರ ದಾನಕ್ಕೆ ಕೊಟ್ಟಿರೋ ತನ್ಸಾಕಿದ್ರು hallikar ವರಿನೇ ಅಲ್ವಾ? ಎಲ್ಲ ನಮ್ ಸ್ನೇಹಿತರೆ ಇರ್ಬೇಕಾದ್ರೆ ಯಾಕೆ ಈ ಮಾತುಗಳು ಒಬ್ರನ್ನ ಎಕ್ಸೋದು ಒಬ್ರನ್ನ ಇಳಿಸೋದು? ಆಮೇಲೆ ಇವಾಗ ಹಳ್ಳಿಕಾರರು ಅನ್ನೋದು ಎಲ್ರಿಗೂ ಗೊತ್ತಲ್ಲ, ಇವಾಗ ಹೊಸದಾಗಿ ನಾಟಿ ಹಸು ಅಂತೆ. ಎಂತ ವಿವೇಕಿಗಳು, ಎಂತ ಇದ್ರಲ್ಲೇ ಗೊತ್ತಾಗ್ತೈತೆ ಹೊಟ್ಟೆನಲ್ಲಿ.
ಅಲ್ಲ, ನಾಟಿ ಅನ್ನೋದು ಮೊದ್ಲಿಂದಾನು ಇತ್ತು. ಅದಕ್ಕೊಂದು ಅಭಿವೃದ್ಧಿ ತಂದು ಒಂದು ಹೆಸರು ವರ್ಗಾವಣೆ ಮಾಡಿದ್ದವರು ನಮ್ಮ varthur santhosh ಅವರೇ.
ಅಲ್ಲಣ್ಣ, ಅವ್ರ ಹೊಟ್ಟೆನಲ್ಲಿ ಎಷ್ಟ್ ಇರ್ಬೇಕು ವಿಷ, ಅದನ್ನ ಹಳ್ಳಿಕಾರ ಅಂತ ಹೇಳಿದ್ರೆ ಅವ್ರಿಗೆ ನಾಚಿಕೆ ಆಗ್ತೈತಂತೆ. ಅದಕ್ಕೋಸ್ಕರ ತಾನೇ ಈ ತರ ಹೇಳ್ತಾ ಇರೋದು. ನಾಟಿ ಅನ್ನೋದು ಇಡೀ ದೇಶದಲ್ಲೈತೆ, ಡೆಲ್ಲಿಯಿಂದ ಹಿಡಿದು ಇಲ್ಲಿ ತಮಿಳ್ನಾಡುವರ್ಗೂನು ಐತೆ ನಾಟಿ ದನ ಅನ್ನೋದು.
ನಾಟಿ ಎಲ್ಲಾ ರಾಜ್ಯದಲ್ಲೂ ಅವರವರ ಇದಕ್ಕೆ ನಾಟಿ ಇದೆ.
ಬಟ್ hallikar ಅನ್ನೋದು ಕರ್ನಾಟಕದ ತಳಿ. ಇವಾಗ ನಾವೇನ್ ಹಿಡ್ಕೊಂಡ್ ನಿಂತಿದ್ರಿ ಪುಣ್ಯಾತ್ಮ ಈ ಭಗವಂತನ, ಇದು hallikar ಅಂತ ಹೇಳಕ್ ನಾಚಿಕೆ ಪಟ್ಕೊಂಡ್ರೆ ನೀನ್ ದನನೇ ಸಾಕಕ್ ಅವಶ್ಯಕತೆ ಇಲ್ಲ ಅಲ್ವಾ?
ಖಂಡಿತ ಖಂಡಿತ.
ಏನಣ್ಣ? ಆ ಕಾರಣಕ್ಕ ಇದ್ರಲ್ಲಿ ನಾನು ನಾನು ಅಂದವರೆಲ್ಲ ಮಣ್ಣಾಗ ಹೋದ್ರು. ಇನ್ನ ಏನನ್ನ ಮಾಡ್ಬೇಕಂತೀರಾ, ಇನ್ 2 ವರ್ಷ ಬಿಟ್ಕೊಂಡ್ ಬಂದ್ ವಿಡಿಯೋ ಮಾಡ್ರಿ, ಅವತ್ತು ನಾನು ಇರ್ತೀನಿ. ನನ್ನನ್ನೋರು ಬಸವಣ್ಣನವ್ರು ಎಲ್ಲೋ ತರ ನೋಡೋಣ, ಕರೆಕ್ಟಾ?
ಜೈ hallikar!
ಜೈ hallikar.